ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಈ ಬಾರಿ ಚಾತುರ್ಮಾಸವು ಜುಲೈ 6ನೇ ತಾರೀಖು ರವಿವಾರ, ಅಂದರೆ ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಂದು ಪ್ರಾರಂಭವಾಗಿ ನವೆಂಬರ್ 1ನೇ ತಾರೀಖು ಶನಿವಾರ, ಅಂದರೆ ಕಾರ್ತೀಕ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿನದಂದು ಚಾತುರ್ಮಾಸ್ಯವು ಸಮಾಪ್ತಿಯಾಗುತ್ತದೆ. ಕೆಲವು ಪಂಚಾಂಗಗಳಲ್ಲಿ ಕಾರ್ತೀಕ ಶುಕ್ಲ ಏಕಾದಶಿ ನವೆಂಬರ್ 1 ಹಾಗೂ ಕೆಲವು ಪಂಚಾಂಗಗಳಲ್ಲಿ ನವೆಂಬರ್ 2ರಂದು ಕೊಡಲಾಗಿದೆ. ಆದ್ದರಿಂದ ನಿಮ್ಮ ನಿಮ್ಮ ಮಠದ ಪಂಚಾಂಗದ ಪ್ರಕಾರ ಏಕಾದಶಿಯನ್ನು ಆಚರಿಸಬೇಕು. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಗೆ ಶಯನಿ ಏಕಾದಶಿ, ಪ್ರಥಮ ಏಕಾದಶಿ ಎಂದು ಕರೆಯುತ್ತಾರೆ. ವಿಷ್ಣು ಈ ಏಕಾದಶಿಯಂದು ಮಲಗುವುದರಿಂದ, ಅಂದರೆ ಯೋಗ ನಿದ್ರೆಯಲ್ಲಿರುವುದರಿಂದ ಈ ಏಕಾದಶಿಗೆ ಶಯನಿ ಏಕಾದಶಿ ಎಂದು ಕರೆಯುತ್ತಾರೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಿಂದ ಶ್ರಾವಣ ಮಾಸದ ಶುಕ್ಲ ಪಕ್ಷದ ದಶಮಿವರೆಗೆ ಒಂದು ತಿಂಗಳು ಶಾಖವ್ರತವನ್ನು ಆಚರಿಸಬೇಕು. ಶಾಖವ್ರತ ಅಂದರೆ ಈ ಒಂದು ತಿಂಗಳು ಯಾವುದೇ ತರಕಾರಿ, ತೆಂಗಿನಕಾಯಿ ಇತ್ಯಾದಿ ಕೆಲವು ವಸ್ತುಗಳನ್ನು ಬಳಸಬಾರದು. ಯಾವ ಯಾವ ವಸ್ತುಗಳನ್ನು ಬಳಸಬಹುದು, ಯಾವ ಯಾವ ವಸ್ತುಗಳನ್ನು ಬಳಸಬಾರದು ಎಂಬ ಬಗ್ಗೆ ವಿವರವಾಗಿ ನಮ್ಮ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಿಂದ ಭಾದ್ರಪದ ಶುಕ್ಲ ಪಕ್ಷದ ದಶಮಿಯವರೆಗೆ ದಧಿ ಅಂದರೆ ಮೊಸರು ವ್ರತವನ್ನು ಆಚರಿಸಬೇಕು. ಭಾದ್ರಪದ ಶುಕ್ಲ ಪಕ್ಷದ ಏಕಾದಶಿಯಿಂದ ಆಶ್ವಿನ ಶುಕ್ಲ ಪಕ್ಷದ ದಶಮಿಯವರೆಗೆ ಕ್ಷೀರವ್ರತವನ್ನು ಅಂದರೆ ಹಾಲಿನ ವ್ರತವನ್ನು ಆಚರಿಸಬೇಕು. ಆಶ್ವಿನ ಮಾಸದ ಶುಕ್ಲ ಪಕ್ಷದ ಏಕಾದಶಿಯಿಂದ ಕಾರ್ತೀಕ ಶುಕ್ಲ ಪಕ್ಷದ ದಶಮಿಯವರೆಗೆ ದ್ವಿದಳ ವ್ರತವನ್ನು ಆಚರಿಸಬೇಕು. ಕಾರ್ತೀಕ ಶುಕ್ಲ ಪಕ್ಷದ ಏಕಾದಶಿಯಂದು ಚಾತುರ್ಮಾಸ ಸಮಾಪ್ತಿಯಾಗುತ್ತಿದ್ದು, ಅಂದೇ ಗೋಪದ್ಮ ವ್ರತವನ್ನು ಸಹ ಸಮಾಪ್ತಿಗೊಳಿಸಬೇಕು. ಈ ಪ್ರಥಮ ಏಕಾದಶಿಯಿಂದಲೇ ಧಾರಣ ಪಾರಣ ವ್ರತವನ್ನು ಹಾಗೂ ಗೋಪದ್ಮ ವ್ರತವನ್ನು ಪ್ರಾರಂಭಿಸಬೇಕು. ಗೋಪದ್ಮ ವ್ರತವನ್ನು ಹೇಗೆ ಆಚರಿಸಬೇಕೆಂದು ನಮ್ಮ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈಗ ಚಾತುರ್ಮಾಸ್ಯದ ಮಹತ್ವವನ್ನು ತಿಳಿಯೋಣ. ಒಂದು ವರ್ಷದಲ್ಲಿ 2 ಅಯನಗಳು ಇದ್ದು 6 ತಿಂಗಳು ಉತ್ತರಾಯಣ, 6 ತಿಂಗಳು ದಕ್ಷಿಣಾಯನ ಇರುತ್ತದೆ. ಉತ್ತರಾಯಣ ಕಾಲವು ದೇವತೆಗಳಿಗೆ ಹಗಲು ಹಾಗೂ ದಕ್ಷಿಣಾಯನ ಕಾಲವು ರಾತ್ರಿ ಎಂದು ನಿಯಮವಾಗಿದೆ.
ಯಾವುದೇ ಶುಭ ಕಾರ್ಯಗಳನ್ನು ಹಗಲಿನ ಕಾಲದಲ್ಲಿ ಮಾಡಬೇಕು. ಅಂದರೆ ಉತ್ತರಾಯಣ ಕಾಲದಲ್ಲಿ ಶುಭ ಕಾರ್ಯಗಳನ್ನು ಮಾಡಬಹುದು. ರಾತ್ರಿ ಕಾಲವಾದ ದಕ್ಷಿಣಾಯನ ಕಾಲದಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡುವುದು ನಿಷಿದ್ಧವಾಗಿದೆ. ಉತ್ತರಾಯಣ ಕಾಲವು ಮಕರ ಸಂಕ್ರಮಣ ಅಂದರೆ ಜನವರಿ 14 ಅಥವಾ 15ರಿಂದ ಪ್ರಾರಂಭವಾಗಿ ಕರ್ಕ ಸಂಕ್ರಮಣದವರೆಗೆ ಅಂದರೆ ಜುಲೈ 16ರವರೆಗೆ ಇರುತ್ತದೆ. ದಕ್ಷಿಣಾಯನ ಕಾಲವು ಜುಲೈ 17ರಿಂದ ಪ್ರಾರಂಭವಾಗಿ ಜನವರಿ 13 ಅಥವಾ 14ನೇ ತಾರೀಖಿನವರೆಗೆ ಇರುತ್ತದೆ. ಶುಭ ಕಾರ್ಯಗಳಿಗೆ ನಿಷಿದ್ಧವಾದ ದಕ್ಷಿಣಾಯನ ಕಾಲಕ್ಕೆ ನಿಯಾಮಕನಾದ ದೇವತೆಯು ಬೇಸರಗೊಂಡು ಸೃಷ್ಟಿಕರ್ತನಾದ ಬ್ರಹ್ಮನಲ್ಲಿಗೆ ಹೋಗಿ ಮನುಷ್ಯರು ಯಾವ ಶುಭ ಕಾರ್ಯಗಳನ್ನು ತನ್ನ ಕಾಲದಲ್ಲಿ ಅಂದರೆ ದಕ್ಷಿಣಾಯನ ಕಾಲದಲ್ಲಿ ಮಾಡುವುದಿಲ್ಲವಾದ್ದರಿಂದ ತನಗೆ ಬೇಸರವಾಗಿದೆ ಎಂದು ಬ್ರಹ್ಮನಿಗೆ ಹೇಳುತ್ತಾನೆ. ಆಗ ಬ್ರಹ್ಮದೇವರು ದಕ್ಷಿಣಾಯನ ನಿಯಾಮಕ ದೇವತೆಯನ್ನು ಪರಮಾತ್ಮನ ಬಳಿಗೆ ಕರೆದುಕೊಂಡು ಹೋಗಿ ಆ ದೇವತೆಗೆ ಮಾರ್ಗದರ್ಶನ ಮಾಡಿ ಕೃಪೆ ಮಾಡಬೇಕೆಂದು ಭಗವಂತನಲ್ಲಿ ಪ್ರಾರ್ಥಿಸಿದಾಗ ಭಗವಂತನು ದಕ್ಷಿಣಾಯನ ನಿಯಾಮಕ ದೇವತೆಗೆ ದಕ್ಷಿಣಾಯನ ಕಾಲದಲ್ಲಿ ಬರುವ ಚಾತುರ್ಮಾಸ್ಯ ಕಾಲದಲ್ಲಿ ಅಂದರೆ 4 ತಿಂಗಳುಗಳಲ್ಲಿ ವಿಶೇಷ ಹಬ್ಬಗಳು, ವ್ರತಗಳು ಇತ್ಯಾದಿಗಳನ್ನು ನಿಯಮ ಮಾಡಿ ಅದರಂತೆ ಆಚರಿಸುವ ಎಲ್ಲ ಸುಜೀವಿಗಳಿಗೆ ಉತ್ತರಾಯಣ ಕಾಲದಲ್ಲಿ ಎಷ್ಟೇ ಶುಭ ಕಾರ್ಯಗಳನ್ನು ಮಾಡಿ ಹೊಂದುವ ಪುಣ್ಯಕ್ಕಿಂತಲೂ ಹೆಚ್ಚಿನ ಪುಣ್ಯವನ್ನು ದಕ್ಷಿಣಾಯನ ಕಾಲದಲ್ಲಿ ಮಾಡುವ ವ್ರತ ನಿಯಮಗಳಿಗೆ ದೊರೆಯುತ್ತದೆ ಎಂದು ಭಗವಂತನು ನಿಯಮ ಮಾಡಿ ದಕ್ಷಿಣಾಯನ ನಿಯಾಮಕ ದೇವತೆಗಳಿಗೆ ಸಂತೋಷಪಡಿಸುತ್ತಾನೆ. ಇದರಿಂದ ದಕ್ಷಿಣಾಯನ ನಿಯಾಮಕ ದೇವತೆಯು ಸಂತೋಷ ಪಡುತ್ತಾನೆ. ಆದ್ದರಿಂದ ಚಾತುರ್ಮಾಸ್ಯ ಕಾಲದಲ್ಲಿ ಆಚರಿಸುವ ಎಲ್ಲ ದೇವತಾ ಕಾರ್ಯಗಳಿಗೆ ಅಂದರೆ ದೇವರ ಪೂಜೆ, ಜಪ, ತಪ, ಹೋಮ, ಹವನ, ಹಬ್ಬ ಹರಿದಿನಗಳು ಇತ್ಯಾದಿಗಳಿಗೆ ಹೆಚ್ಚು ಮಹತ್ವವಿದ್ದು, ಈ ರೀತಿ ಈ ಕಾಲದಲ್ಲಿ ಮಾಡುವ ಎಲ್ಲ ದೇವತಾ ಕಾರ್ಯಗಳಿಗೆ ಅತ್ಯಂತ ಪುಣ್ಯವಿದ್ದು ಭಗವಂತನಿಂದಲೇ ಈ ಚಾತುರ್ಮಾಸ್ಯಕ್ಕೆ ತುಂಬ ಮಹತ್ವ ಬಂದಿದೆ. ಹೀಗೆ ಚಾತುರ್ಮಾಸ್ಯ ಕಾಲವು ಬಹಳ ಮಹತ್ವವನ್ನು ಪಡೆದಿದೆ. ಚಾತುರ್ಮಾಸದ ಇನ್ನೂ ಅನೇಕ ವ್ರತಾಚರಣೆಗಳ ಬಗ್ಗೆ ವಿವರವಾಗಿ ನಮ್ಮ ಮುಂದಿನ ವಿಡಿಯೋದಲ್ಲಿ ತಿಳಿಯೋಣ.